Subscribe now and press the bell icon. Never miss an update.
Hello everyone, welcome to Born to Learn YouTube channel. Thumbnail ನೋಡಿರುವ ಹಾಗೆ ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಕ್ರಮಿಸಿದ ದೂರಕ್ಕಷ್ಟೇ toll. ಇದರ ಅರ್ಥ ನಿಮ್ಮ ವಾಹನ ಹೆದ್ದಾರಿಗಳಲ್ಲಿ ಎಷ್ಟು ಚಲಿಸಿರುತ್ತೆ ಅಷ್ಟೇ toll ನ ನೀವು ಪೇ ಮಾಡಬೇಕಾಗುತ್ತೆ. ಇಲ್ಲಿವರೆಗೆ ನೀವು toll ನ ಕಟ್ತಾ ಇದ್ರಿ. toll ಕಟ್ಟುವಾಗ ನಿಮ್ಮ ವಾಹನ ಕಡಿಮೆ ದೂರ ಚಲಿಸಿದ್ರು ಕೂಡ ಮುಂದಿನ toll ಗೇಟ್ವರೆಗೂ ನೀವು ಶುಲ್ಕನ ಪೇ ಮಾಡ್ತಾ ಇದ್ರಿ. ಆದರೆ ಆ ತಾಪತ್ರಯ ಇವಾಗ ತಪ್ಪಲಿದೆ. ಸೊ ನೀವು ನಿಮ್ಮ ವಾಹನ ಎಷ್ಟು ಚಲಿಸಿರುತ್ತೆ ಅಷ್ಟೇ ಪೇ ಮಾಡಬೇಕಾಗುತ್ತೆ. ಇದಕ್ಕೆ ಅಂತಾನೆ ಒಂದು ಹೊಸ ಡಿವೈಸ್ನ ತಗೊಂಡು ಬರ್ತಾ ಇದ್ದಾರೆ. ಈ ಡಿವೈಸ್ ಯಾವ ರೀತಿ ವರ್ಕ್ ಆಗುತ್ತೆ, ಇದರ ಪ್ರಯೋಜನ ಏನು, ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ press the bell icon for more updates. ದೇಶಾದ್ಯಂತ ಹೆದ್ದಾರಿಗಳಲ್ಲಿ ಉಪಗ್ರಹ ನಕ್ಷೆ ಆಧಾರಿತ ಅಂದರೆ ನಿಮ್ಮ ಗ್ಲೋಬಲ್ ನ್ಯಾವಿಗೇಷನ್ ಸ್ಯಾಟಲೈಟ್ ಮೂಲಕ ಒಂದು OBU device ಅಂತ ಅಳವಡಿಸ್ತಾರೆ ನಿಮ್ಮ ವಾಹನಗಳಲ್ಲಿ. OBU ಅಂದರೆ ಆನ್ ಬೋರ್ಡ್ ಯೂನಿಟ್ ಅಂತ. ಈ ಡಿವೈಸ್ ಮುಖಾಂತರ ಸ್ಯಾಟಲೈಟ್ಗೆ ಡೀಟೇಲ್ಸ್ನ ಶೇರ್ ಮಾಡ್ತಾರೆ, ನಿಮ್ಮ ವಾಹನ ಎಷ್ಟು ಕಿಲೋಮೀಟರ್ ಹೋಗಿದೆ ಅಂತ. ಆರಂಭಿಕವಾಗಿ ಬೆಂಗಳೂರು ಮೈಸೂರು ಹೆದ್ದಾರಿ ಆಗಿರ್ಬೋದು, ಪಂಜಾಬ್ನ ಪಾನಿಪತ್ ಟು ಹಿಸಾರ್ ಹೆದ್ದಾರಿ ಆಗಿರ್ಬೋದು, ಇಲ್ಲಿ ಟೆಸ್ಟಿಂಗ್ ನಡೀತಾ ಇತ್ತು, ಪ್ರಾಯೋಗಿಕವಾಗಿ ಸ್ಟಾರ್ಟ್ ಮಾಡಿದ್ರು. ಸೊ ಇದನ್ನು ಬರುವ ಮಂಗಳವಾರದಿಂದ ದೇಶಾದ್ಯಂತ ಜಾರಿಗೊಳಿಸ್ತಾ ಇದ್ದಾರೆ. ಸೊ ಇದಕ್ಕಂತಾನೆ ಒಂದು ಹೊಸ ನಿಯಮನ ತಗೊಂಡ್ಬಂದಿದ್ದಾರೆ. ಆಲ್ರೆಡಿ ನಿಯಮ 2008 ಇತ್ತು, ಇದನ್ನು ತಿದ್ದುಪಡಿ ಮಾಡಿ ಇವಾಗ 2024 ಜಾರಿಗೊಳಿಸಲಾಗಿದೆ. ಸೊ ಇದು ಆರಂಭಿಕವಾಗಿ ಪ್ರಮುಖ ಹೆದ್ದಾರಿ ಮತ್ತು ಎಕ್ಸ್ಪ್ರೆಸ್ ವೇಗಗಳಲ್ಲಿ ಇದನ್ನು ಅಳವಡಿಸುವ ಸಾಧ್ಯತೆ ಇರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಈ OBU ಡಿವೈಸಿಂದ ನಿಮಗೆ ಪ್ರಯೋಜನ ಏನು? ಕ್ರಮಿಸಿದ ನಿಖರ ದೂರಕ್ಕೆ ಮಾತ್ರ ಶುಲ್ಕನ ಪೇ ಮಾಡೋಕ್ಕಾಗುತ್ತೆ, ಅನಗತ್ಯ toll ನಿಂದ ಮುಕ್ತಿ ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ ಒನ್, toll ಬೂತ್ಗಳಲ್ಲಿ ವಾಹನ ಸ್ಲೋ ಮಾಡೋ ಅವಶ್ಯಕತೆ ಇರುವುದಿಲ್ಲ. ನೆಕ್ಸ್ಟ್ ಒನ್, ತಡೆರಹಿತ ಸಂಚಾರ, ಯಾವುದೇ ರೀತಿಯ ನಿಮಗೆ ಟ್ರಾಫಿಕ್ toll ಪ್ಲಾಜಾಗಳಲ್ಲಿ ಟ್ರಾಫಿಕ್ ಇರುವುದಿಲ್ಲ, ದಟ್ಟಣೆ ಇರುವುದಿಲ್ಲ. ನೆಕ್ಸ್ಟ್ ಒನ್, ಈ OBU device ಯಾವ ರೀತಿ ಕಾರ್ಯನ ನಿರ್ವಹಿಸುತ್ತೆ? ಸೊ ನಿಮ್ಮ ವಾಹನಗಳಲ್ಲಿ ಈ OBU ಡಿವೈಸ್ನ ಅಳವಡಿಸಿದರೆ ಅದು ನಿಮ್ಮ ವಾಹನ ಹೆದ್ದಾರಿಯಲ್ಲಿ ಚಲಿಸುವಾಗ ಎಷ್ಟು ಕಿಲೋಮೀಟರ್ ಅದು ಚಲಿಸುತ್ತೆ ಅದನ್ನು ಟ್ರ್ಯಾಕ್ ಮಾಡಿ ಉಪಗ್ರಹಕ್ಕೆ ಮಾಹಿತಿನ ಕಳಿಸುತ್ತೆ. ಸೊ ಇದರ ಆಧಾರದ ಮೇಲೆ ಉಪಗ್ರಹವು ವಾಹನ ಕ್ರಮಿಸಿದ ಒಟ್ಟು ದೂರವನ್ನು ಲೆಕ್ಕ ಮಾಡಿ ಹೆಚ್ಚು ನಿಖರ ಮಾಹಿತಿಗಾಗಿ ಹೆದ್ದಾರಿಗಳಲ್ಲಿರುವ CCTV ವಾಹನದ ಲೊಕೇಶನ್ ದೃಢೀಕರಿಸುತ್ತೆ. ಸೊ ಅದರೆಲ್ಲ ಫೈಂಡ್ ಮಾಡಿ ಫೆಚ್ ಮಾಡಿ ನಿಮ್ಮ ವಾಹನ ಕ್ರಮಿಸಿದ ದೂರಕ್ಕೆ ಎಷ್ಟು toll ಆಗುತ್ತೆ ಅದು ಆಟೋಮೆಟಿಕ್ ಆಗಿ ಡೆಬಿಟ್ ಆಗುತ್ತೆ. ಸೊ ಯಾವ ರೀತಿ ಫಾಸ್ಟ್ಯಾಗ್ ವರ್ಕ್ ಆಗುತ್ತಲ್ಲ ಅದೇ ರೀತಿ ಇದು ಕೂಡ ವರ್ಕ್ ಆಗುತ್ತೆ. ಸೊ ಇನ್ನೊಂದು, ಖಾಸಗಿ ವಾಹನಕ್ಕೆ 20 ಕಿಲೋಮೀಟರ್ ಫ್ರೀ. ಈ ನಿಯಮದ ಅನ್ವಯದಲ್ಲಿ ಯಾರು GNSS ಅಂದರೆ ಗ್ಲೋಬಲ್ ನ್ಯಾವಿಗೇಷನ್ ಸ್ಯಾಟಲೈಟ್ ಮೂಲಕ ಯಾರು ಅಮೌಂಟ್ನ ಅಥವಾ OBU device ಮುಖಾಂತರ ಯಾರು toll ನ ಫೀಸ್ನ ಪೇ ಮಾಡಿರ್ತಾರೆ ಅವರಿಗೆ 20 ಕಿಲೋಮೀಟರ್ವರೆಗೂ ಶುಲ್ಕ ವಿನಾಯಿತಿ ಇರುತ್ತೆ. ರಾಷ್ಟ್ರೀಯ ಪರಿಮಿತಿ ಹೊಂದಿರುವ ವಾಹನ ಹೊರತಾಗಿ, ಅದನ್ನು ಹೊರತುಪಡಿಸಿ ಮಿಕ್ಕಿದಂತಹ ಖಾಸಗಿ ವಾಹನಕ್ಕೆ ನಿಮ್ಮ ಶುಲ್ಕ ವಿನಾಯಿತಿ ಇರುತ್ತೆ. ನೀವು 20 ಕಿಲೋಮೀಟರ್ವರೆಗೂ ಹೆದ್ದಾರಿಗಳಲ್ಲಿ ಚಲಿಸ್ಬೋದು, ಹೋಗಿ ಬರ್ಬೋದು. ಒಟ್ಟಿನಲ್ಲಿ ಒಂದು ದಿನದಲ್ಲಿ ನೀವು 20 ಕಿಲೋಮೀಟರ್ ಏನಾದರೂ ಚಲಿಸಿದ್ರೆ ಅದು ಕೌಂಟ್ ಆಗುತ್ತೆ. ಅದು ಫ್ರೀ ಅಂತ ಕೌಂಟ್ ಆಗಿ ಅದಾದ ಮೇಲೆ ಏನು ಚಲಿಸಿರ್ತೀರಲ್ವ ಅದು ನೀವು ಕಟ್ಟಬೇಕಾಗುತ್ತೆ. ಅದು ಟೋಟಲ್ ಲೆಕ್ಕ ಮಾಡುತ್ತೆ. OBU device ಎಲ್ಲ ನಿಮ್ಮ ಟ್ರ್ಯಾಕ್ ಮಾಡಿ ಡಿಡಕ್ಟ್ ಮಾಡುತ್ತೆ ಅಮೌಂಟ್ನ. ಸೊ ನಿಮಗೆ 20 ಕಿಲೋಮೀಟ್ರ್ ಫ್ರೀ ಇರುತ್ತೆ. ಈಗಾಗಲೇ ಎಲ್ಲ ವಾಹನಗಳಲ್ಲಿ ಇದನ್ನು ಅಳವಡಿಸ್ತಾ ಇದ್ದಾರೆ. ಸೊ ನಿಮ್ಮ ವಾಹನದಲ್ಲಿ ಇದೇನಾದರೂ ಇಲ್ಲ ಅಂದರೆ ನೀವು ಹೊರಗಡೆ ಖರೀದಿ ಮಾಡಿ ಇದನ್ನು ಅಳವಡಿಸಬೇಕಾಗುತ್ತೆ. ಸೊ ನೆಕ್ಸ್ಟ್ ಒನ್ ಫಾಸ್ಟ್ಯಾಗ್ ಕೂಡ ಇರುತ್ತೆ. ತಡೆರಹಿತ ಪ್ರಯಾಣಕ್ಕಾಗಿ GNSS ಆಧಾರಿತ toll ಸಂಗ್ರಹಕ್ಕೆ ಪ್ರತ್ಯೇಕ ಲೇನ್ಗಳನ್ನು ಆರಂಭಿಸುವುದಾಗಿ ಸಚಿವಾಲಯ ಹೇಳಿದೆ. ಆದರೆ ಅಲ್ಲಿಯವರೆಗೂ ಇವಾಗೇನು ಫಾಸ್ಟ್ಯಾಗ್ ಲೇನ್ ಇರುತ್ತೆ ಅದೇ ಲೇನಲ್ಲಿ ಹೈಬ್ರಿಡ್ ಮಾದರಿಯಲ್ಲಿ ಎರಡೂ ವ್ಯವಸ್ಥೆಗಳಿಗೆ ಬಳಸಲಾಗುವುದು. ಒಂದು ಕಡೆ ಫಾಸ್ಟ್ಯಾಗ್ ಅವರು ಕೂಡ ಹೋಗ್ಬೋದು, ಇನ್ನೊಂದು ಕಡೆ GNSS ಈ ಗ್ಲೋಬಲ್ ನ್ಯಾವಿಗೇಷನ್ ಸ್ಯಾಟಲೈಟ್ ಮೂಲಕ ಯಾರು ಅಮೌಂಟ್ನ ಪೇ ಮಾಡ್ತಾರೆ ಅವರು ಕೂಡ ಹೋಗ್ಬೋದು, OBU ಡಿವೈಸ್ನ ಅಳವಡಿಸಿರೋರು. ಓಕೆನಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ ಇರೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ press bell icon for more updates. Bye bye.